ಹಲೋ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಯಾರೆಲ್ಲ ಈ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ನಾನು ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಟೆಂಪಲ್ದು ವ್ಲಾಗ್ ಹಾಕಿದ್ಮೇಲೆ ನಂದು ನನ್ನ ಹಸ್ಬೆಂಡ್ದು ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ನಾನು ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿ ಆಗಿದ್ದೀನಿ, ಹಸ್ಬೆಂಡು ಕೂಡ ರೆಡಿ ಆಗ್ತಿದ್ದಾರೆ, ಚೋಟು ಕೂಡ ರೆಡಿ ಆಗಿದ್ದಾನೆ. ಇನ್ನೇನು ಹೋಗಬೇಕು, ಕ್ಯಾಬ್ ಬುಕ್ ಮಾಡಿಕೊಂಡು ಬನ್ನಿ. ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಈ ವ್ಲಾಗು ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾರು ಅರ್ಧಕ್ಕೆ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಅದಕ್ಕೂ ಮುಂಚೆ ಹೊಸದಾಗಿ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಆಯಿತಾ? ಬನ್ನಿ, ಇವತ್ತು ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಮತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಈ ವ್ಲಾಗ್ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇರಿ ಗೈಸ್. ಗೈಸ್ ಫೈನಲ್ ಆಗಿ ಆಟೋ ಬಂತು. ಇವಾಗ ನಾನು, ಚೋಟು, ಪಪ್ಪ ಇವಾಗ ಮೂರು ಜನನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ವ್ಲಾಗು ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ. ಈಗ ಆಟೋ ಬಂದಿದೆ, ಆಟೋದಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾವಿವಾಗ ನಾವು ಹೋಗ್ತಿರೋ ದೇವಸ್ಥಾನ ಇದೆ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಜ್ಜು ಮಮ್ಮ, ಚೋಟು, ನಾನು. ನಾನು ಯಾವತ್ತೂ ನೋಡಿಲ್ಲ ದೇವಸ್ಥಾನನ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಥರ ಫೀಲ್ ಇದೆ ಅಂತ ಗೊತ್ತಿಲ್ಲ. ಇವಾಗ ಒಂದು ಸರ್ಕಲ್ ಹತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ನಾವು. ಇವಾಗ ಯಾವ ಸರ್ಕಲ್ ಅಂತ ನನಗೆ ಗೊತ್ತಿಲ್ಲ ಅಡ್ರೆಸ್ಸು. ಈಗ ಒಂದು ಸರ್ಕಲ್ ಹತ್ರ ಹೋಗ್ತಾ ಇದ್ದೀವಿ, ಅದಾದ್ಮೇಲೆ ಟೆಂಪಲ್ ಹತ್ರ ಹತ್ರ ಹೋಗ್ತಾ ಇದ್ದೀವಿ ಅನ್ಸುತ್ತೆ, ನೋಡೋಣ ಬನ್ನಿ. ಚೋಟು ಫುಲ್ ಗಲಾಟೆ ಮಾಡ್ತವನೆ, ಅವ್ರ ಅಪ್ಪನ ಹತ್ರ ಅವನೇ ಚೋಟು. ಅಪ್ಪ ಮಗ ಇಬ್ರು ಏನೋ ಮಾತಾಡ್ಕೊಂಡು ಜೊತೆಲಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಬಾರ ಕುತ್ಕೊಳ್ಳೋ ಅಂದ್ರೂ ಕುತ್ಕೋತಾ ಇಲ್ಲ, ಅವ್ರ ಅಪ್ಪನ ಜೊತೆನೆ ಅವನೇ ಚೋಟು. ಅವನಿಗೆ ಸುತ್ತದಂದ್ರೆ ಫಸ್ಟೇ ಇಷ್ಟ ಅಲ್ವಾ, ಅದಕ್ಕೇನೆ ಅವ್ರ ಅಪ್ಪನ ಜೊತೆಲೇ ಅವನೇ. ಈ ಕಡೆ ಬಂದು ಕುತ್ಕೊಂಡ್ರು ಕುತ್ಕೋತಾ ಇಲ್ಲ. ಸಿಕ್ಕಾಪಟ್ಟೆ ಗಾಳಿ ಇದೆ. ನಾವು ಬಂದ್ಬಿಟ್ಟು ಇವಾಗ ದೇವಸ್ಥಾನ ಹತ್ರ ಹತ್ರ, ರೋಡ್ ಹತ್ರ ಹತ್ರನೇ ಇದ್ದೀವಿ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ದೇವಸ್ಥಾನ ಹತ್ರ ಹೋಗ್ತೀವಿ ಗೈಸ್. ಇವಾಗ ನಾವು ತೋರಿಸ್ತೀನಿ ಯಾವ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ಆಯಿತಾ? ಫಸ್ಟ್ ಟೈಮ್ ಹೋಗ್ತಾ ಇರೋದು, ಬನ್ನಿ. ಸೊ ಕೊರಗಜ್ಜ ಸ್ವಾಮಿ ದೇವಸ್ಥಾನ ಸನ್ನಿಧಿ ಹತ್ರ ಹೋಗ್ತಾ ಇದೀವಿ ಇವಾಗ. ಫುಲ್ ಮಳೆ ಹುಯ್ದಿದೆ ಅನ್ಸುತ್ತೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕೆಸರಿದೆ, ನೋಡ್ತಾ ಇರ್ಬೋದು. ಕೊರಗಜ್ಜ ಸ್ವಾಮಿಗೆ ಚಕ್ಲಿ ಮತ್ತೆ ಹೂವು ತಗೋತಾ ಇದ್ದೀನಿ ಗಾಯ್ಸ್. ನಾನು ಕೇಳ್ದಂಗೆನೆ ಕೊರಗಜ್ಜಗೆ ಚಕ್ಲಿ ಮತ್ತೆ ಉಪ್ಪಿನಕಾಯಿ ಕೊಟ್ರೆ ನಮ್ಮ ಮನ್ಸಲ್ಲಿ ಏನು ಅನ್ಕೋತೀವೋ ಅದು ನೆರವೇರುತ್ತಂತೆ.
ಸೊ ಕೊರಗಜ್ಜ ಸ್ವಾಮಿ ದೇವಸ್ಥಾನದ ಹತ್ತತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇರ್ಬೋದು, ಸಂಡೇ ಅಲ್ವಾ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಆ ಟೆಂಪಲ್ ಹತ್ರ. ಬನ್ನಿ, ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿದ್ದೀನಿ. ದೇವ್ರ ದರ್ಶನ ಯಾವ ಥರ ಆಗುತ್ತೆ ಅಂತ ನೋಡೋಣ. ಚೋಟು ಮತ್ತು ಪಪ್ಪ ಫೈನಲಾಗಿ ಬಂದ್ವಿ ಗೈಸ್. ಇವಾಗ ಕೊರಗಜ್ಜ ಟೆಂಪಲ್ ಹತ್ರ ಸಿಕ್ಕಾಪಟ್ಟೆ ಜನ ಇದ್ದಾರೆ, ನೋಡೋಣ ಬನ್ನಿ ಯಾವ ಥರ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು. ನನಗೂ ಫಸ್ಟ್ ಟೈಮ್ ಬಂದಿರೋದಲ್ವಾ, ನೋಡೋಣ ಯಾವ ಥರ ಎಲ್ಲ ಫೀಲ್ ಆಗುತ್ತೆ ಅಂತ ನೋಡೋಣ. ಆಟೋಯಿಂದ ಇಳಿದ್ವಿ, ಇಳಿದ್ಬಿಟ್ಟು ಇವಾಗ ಚೋಟು, ನಾನು, ಪಪ್ಪ ಮೂರು ಜನ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಕೊರಗಜ್ಜ ಸ್ವಾಮಿ ದೇವಸ್ಥಾನದ ಹತ್ರ ಫಸ್ಟ್ ಟೈಮ್ ಬಂದಿರೋದು. ಬನ್ನಿ ದರ್ಶನ ಮಾಡೋಣ, ಹೇಗಿರುತ್ತೆ ಅಂತ ನೋಡೋಣ. ಕೊರಗಜ್ಜ ಸ್ವಾಮಿ. ಗೈಸ್, ಫೈನಲ್ ಆಗಿ ದರ್ಶನ ಎಲ್ಲ ಮುಗೀತು. ಫೋಟೋ ಮತ್ತು ವಿಡಿಯೋ ಅಲೋಡ್ ಇಲ್ಲ ಅಂತ ಹೇಳಿದ್ದಾರೆ, ಹಂಗಾಗಿ ನಾನು ದೂರದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಗೈಸ್, ಫೈನಲ್ ಆಗಿ ದರ್ಶನ ಎಲ್ಲ ಮುಗೀತು. ಸಿಕ್ಕಾಪಟ್ಟೆ ಜನ ಇದ್ದಾರೆ ಒಳಗಡೆ. ಯಾವುದೇ ಥರ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಅಲೋಡ್ ಇಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಚೋಟು, ನಾನು, ಪಪ್ಪ ಮೂರು ಜನನೂ ಹೋಗ್ತಾ ಇದ್ದೀವಿ. ಚೋಟು ಅಂತೂ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾ ಇದ್ದ. ಸೊ ನೋಡ್ತಾ ಇದ್ದೀರಲ್ಲ, ಕೊರಗಜ್ಜ ಸ್ವಾಮಿ ಟೆಂಪಲ್ ಫಸ್ಟ್ ಟೈಮ್ ಬಂದಿದ್ದು, ನನಗಂತೂ ಪಾಸಿಟಿವ್ ಫೀಲ್ ಆಗಿದೆ. ನೀವು ಯಾರಾದರೂ ಬರಬೇಕು ಲೇಡೀಸ್ ಅಂತ ಇತ್ತು ಅಂದರೆ ಸ್ಯಾರಿ ಮತ್ತು ಡ್ರೆಸ್ ಅಷ್ಟೇ ಅಲೋಡ್ ಇರೋದು. ಯಾರು ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ಇದೆಲ್ಲ ಹಾಕ್ಕೊಂಡು ಬರಬೇಡಿ ಟೆಂಪಲ್ಗೆ. ಫೈನಲಾಗೆಲ್ಲ ಮುಗೀತು. ಒಂಥರ ಪಾಸಿಟಿವ್ ಫೀಲ್ ಆಗಿದೆ ನನಗಂತೂ ಇವತ್ತು ಬಂದು ತುಂಬ ಖುಷಿ ಆಯಿತು. ಚೋಟುಗೆ ಏನು ಬೇಕು ತಗೋ ಅಂತ ಹೇಳಿ ಅವ್ರ ಪಪ್ಪ ಆಟ ಸಾಮಾನು ಕೊಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಟೋದವ್ರು ತುಂಬ ಹೊತ್ತಿಂದ ವೆಯ್ಟ್ ಕೂಡ ಮಾಡ್ತಿದ್ದಾರೆ. ತುಂಬ ಒಳ್ಳೆ ದೇವಸ್ಥಾನ, ಬಂದಿದ ತಕ್ಷಣ ಪಾಸಿಟಿವ್ ಫೀಲ್ ಆಗುತ್ತೆ. ನೀವು ಯಾರಾದರೂ ಬಂದರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ. ನನಗಂತೂ ತುಂಬಾ ಖುಷಿ ಆಯಿತು ಇವತ್ತು ಇಲ್ಲಿಗೆ ಬಂದು. ನಾನು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ನೋಡಿ ಬಂದಿರೋವಂಥ ದೇವಸ್ಥಾನ. ತುಂಬ ಜನ ಇದ್ದಾರೆ ಸಂಡೇ ಅಂತ ಹೇಳ್ಬಿಟ್ಟು. ನೀವು ಯಾರಾದರೂ ಬರಬೇಕು ಅಂತ ಇತ್ತು ಅಂದರೆ ಇನ್ಸ್ಟಾಗ್ರಾಮಲ್ಲೇ ಇದೆ ಇದ್ರ ಲೊಕೇಶನ್. ಧಾರಾಳವಾಗಿ ಬಂದು ಕೊರಗಜ್ಜ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ಬೋದು ನೀವು. ಚೋಟುಗೆ ಅಂತ ಕಾರ್ ತಕ್ಕೊಟ್ಟಿದ್ದಾರೆ ಅವ್ರ ಪಪ್ಪ. ಚೋಟುಗೆ ದೇವಸ್ಥಾನದ ಒಳಗಡೆ ಕರ್ಕೊಂಡೋಗಿ ಕುಡಿಸ್ರು ಗೈಸ್. ಆಮೇಲೆ ಚಕ್ಲಿ ಕೊಟ್ಟಿದ್ದಾರೆ ನೋಡಿ, ಅದನ್ನ ಏನು ತಿನ್ನಕ್ಕಾಗಲ್ಲ ಅವ್ನಿಗೆ, ಇನ್ನೂ ಅಲ್ಲೂ ಪೂರ್ತಿಯಾಗಿ ಬಂದಿಲ್ಲ. ಅದನ್ನಂತೂ ಬಿಡ್ದಂಗೆ ನಿಂತಾನೆ ಅವನೇ ಅವಾಗ್ಲಿಂದನೂ ಕೂಡ. ಚೋಟು, ಓಯ್, ಅವ್ರ ಅಪ್ಪನ ಹತ್ರನೇ ಕೂತವನೆ, ನನ್ನ ಹತ್ರ ಬಂದಿಲ್ಲ. ದೇವಸ್ಥಾನದಲ್ಲಂತೂ ಸಿಕ್ಕಾಪಟ್ಟೆ ತೀಟೆ ಮಾಡ್ತಾ ಇದ್ದ. ಈಗ ಆಟೋದಲ್ಲಿ ಹೋಗ್ತಾ ಇದೀವಿ ಮನೆ ಹತ್ರ. ಈಗ ಒಂದು ಇಲ್ಲಿ ಸಿಗ್ನಲ್ ಹತ್ರ ಹೋಗ್ತಾ ಇದೀವಿ. ಇನ್ನೇನು ಮನೆ ಹತ್ರ ಹತ್ರನೇ ಹೋಗ್ತಾ ಇದೀವಿ ಫ್ರೆಂಡ್ಸ್ ದೇವಸ್ಥಾನದಿಂದ.
ಫೈನಲ್ ಆಗಿ ಇವಾಗ ಟೆಂಪಲ್ ದರ್ಶನ ಎಲ್ಲ ಆಯಿತು. ಇವಾಗ ಅದೇ ನಾವು ಬಂದಿದ್ದ ಆಟೋದಲ್ಲೇ ರಿಟರ್ನ್ ಹೋಗ್ತಾ ಇದ್ದೀವಿ ಇವಾಗ. ಚೋಟು, ಪಪ್ಪ, ನಾನು. ತುಂಬ ರಶ್ ಇದ್ದಾರೆ, ಸಂಡೇ ಇವತ್ತು. ತುಂಬ ಖುಷಿ ಆಯಿತು ಬಂದಿದ್ದಕ್ಕೆ. ಗೈಸ್, ಫೈನಲ್ ಆಗಿ ಇವಾಗ ಇನ್ನೇನು ಮನೆ ಹತ್ರ ಹತ್ರನೇ ಬಂದ್ಬಿಟ್ವಿ ನಾವು. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಚೋಟುಗ್ ನಿದ್ದೆ ಬಂದಿದೆ ಅನ್ಸುತ್ತೆ, ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನೆ. ಈಗ ಮನೆಗೆ ಹೋಗ್ಬೇಕು. ಫೈನಲಿ ಮನೆಗೆ ಬಂದ್ವಿ ಗೈಸ್. ಇವಾಗ ನಾವು ನೋಡ್ತಾ ಇರ್ಬೋದು, ನಾನಂತೂ ಸಿಕ್ಕಾಪಟ್ಟೆ ಸುಸ್ತಾಗಿದೆ ಇವತ್ತು. ಫಸ್ಟ್ ಟೈಮು ಕೊರಗಜ್ಜ ಸ್ವಾಮಿ ಟೆಂಪಲ್ಗೆ ಹೋಗಿದ್ದು. ತುಂಬಾ ನನಗೆ ವೈಬ್ರೇಷನ್ ಫೀಲ್ ಆಯಿತು, ತುಂಬಾ ಖುಷಿ ಆಯಿತು. ಮತ್ತು ದೇವ್ರ ದರ್ಶನ ಚೆನ್ನಾಗಾಯಿತು. ಆಮೇಲೆ ಸಿಕ್ಕಾಪಟ್ಟೆ ಜನ ಇದ್ದರು. ನೆಕ್ಸ್ಟ್ ಟೈಮ್ ಮತ್ತೆ ಹೋಗಬೇಕು ಅನ್ನೋ ಒಂದು ಫೀಲ್ ಆಯಿತು ನನಗೆ. ಈ ವಿಡಿಯೋ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರಾ, thank you so much. ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಚೋಟು ಕೂಡ ನಿದ್ದೆ ಮಾಡಿಬಿಟ್ಟ, ಮಲ್ಕೊಬಿಟ್ಟಿದ್ದ. ಅವನಿಗೆ ನಿದ್ದೆ ಬಂದುಬಿಟ್ಟಿದೆ. ಟೈಮ್ ಅವರ್ ಆಲ್ರೆಡಿ 1 o'clock ಆಗಿದೆ. ಹಾಗಾಗಿ ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೇಳಿದ್ನಲ್ವಾ, ನಂದು ಹಸ್ಬೆಂಡ್ದು ಒಂದು ವ್ಲಾಗ್ ಹಾಕ್ತೀನಿ ಅಂತ. ಈ ವ್ಲಾಗ್ ನೋಡಿ, ಅದಾದಮೇಲೆ ನಾನು ನೆಕ್ಸ್ಟು ವ್ಲಾಗ್ ಅದನ್ನೇ ಅಪ್ಲೋಡ್ ಮಾಡ್ತೀನಿ guys. Thank you so much.